ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit 9@ Kannada Tarotcard ರೀಡಿಂಗಿಗೆ welcome. ಇವತ್ತು ನಾವು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ ತುರ್ತು ಸಂದೇಶದ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ. ಅಂದರೆ ನೀವು ನಂಬುವಂತಹ ದೇವರುಗಳ ಕಡೆಯಿಂದ ನಿಮಗೆ ಒಂದು ತುರ್ತು ಸಂದೇಶಗಳು ಸಿಗ್ತಾ ಇದೆ ಅಥವಾ ಅರ್ಜೆಂಟ್ ಮೆಸೇಜಸ್ಗಳು ಸಿಗ್ತಾ ಇದೆ. ನಿಮಗೆ ದೇವರುಗಳು ಕೊಡುವಂತಹ ಒಂದು ತುರ್ತು ಸಂದೇಶದ ಬಗ್ಗೆ ಕ್ಯೂರಿಯಾಸಿಟಿ ಇದ್ರೆ ಅಥವಾ ನಂಬಿಕೆ ಅನ್ನೋದು ಇದ್ರೆ ನೀವು ಈ ರೀಡಿಂಗ್ಸ್ಗಳನ್ನು ನೀವು ನೋಡಬಹುದಾಗಿರತ್ತೆ. ಮತ್ತೆ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರತ್ತೆ. ಮತ್ತೆ ಇವತ್ತು ರೀಡಿಂಗ್ಸ್ ಒಂದು ಸ್ಪೆಷಲ್ ಆದಂತಹ ರೀಡಿಂಗ್ ಆಗಿರತ್ತೆ. ಯಾಕಂದ್ರೆ ನಾವು ಒಂದು ಕ್ಯಾಲ್ಕುಲೇಷನ್ಸ್ನ ಪ್ರಕಾರವಾಗಿ ಅಥವಾ ನಾವು ನಾಳೆ ಮಾಡಬೇಕಾಗಿರುವಂತಹ ರೀಡಿಂಗ್ ಯಾವುದು ಅನ್ನೋದನ್ನ ನಾವು ಯೋಚನೆ ಮಾಡಿ ಮೊದಲೇ ಇಟ್ಕೊಂಡಿರ್ತೀವಿ. ಆದ್ರೆ ಯಾವ ಕಾನ್ಸೆಪ್ಟಿನ ಆಧಾರದ ಮೇಲೆ ನಾವು ರೀಡಿಂಗ್ ಅನ್ನ ಮಾಡಬೇಕು ಅನ್ನೋದನ್ನ ನಾವು ಆಲ್ರೆಡಿ ಒಂದು ಕ್ಯಾಲ್ಕುಲೇಷನ್ಸ್ ಮಾಡಿ ಮೈಂಡಿನಲ್ಲಿ ಇಟ್ಕೊಂಡಿರ್ತೀವಿ. ಆದ್ರೆ ಆ ಒಂದು ರೀಡಿಂಗ್ ಅನ್ನ ಹೋಲ್ಡ್ ಮಾಡಿ ಒಂದು ತುರ್ತು ಸಂದೇಶದ ಬಗ್ಗೆ ಹೇಳ್ತೀನಿ ಅಂದಾಗ ನಾವು ಈ ರೀಡಿಂಗ್ ಅನ್ನ ತಗೋಬೇಕಾಯ್ತು. ಇದು ಯಾವುದೇ ರೀತಿಯ ಒಂದು ಪ್ರೀ ಪ್ಲಾನ್ ಆಗಿ ಅಥವಾ ಈ ಒಂದು ಕಾನ್ಸೆಪ್ಟಿನ ಮೇಲೆ ನಾನು ರೀಡಿಂಗ್ ಅನ್ನ ಮಾಡಬೇಕು ಅನ್ನುವಂತಹ ಯಾವುದೇ ಐಡಿಯಾ ನನಗೆ ಇರಲಿಲ್ಲ. ಆದ್ರೆ ಸಡನ್ ಆಗಿ ಬಂದಂತಹ ಒಂದು ತುರ್ತು ಸಂದೇಶವನ್ನ ನಾನು ಹೇಳಬೇಕು ಅನ್ನುವಂತಹ ಒಂದು ಸೂಚನೆಗಳನ್ನ ನಮಗೆ ಕೊಟ್ಟಾಗ ಆ ತುರ್ತು ಸಂದೇಶಗಳ ಬಗ್ಗೆ ರೀಡಿಂಗ್ ಅನ್ನ ಮಾಡಬೇಕಾಯ್ತು. ಮತ್ತೆ ನಾನು ಏನು ಇವತ್ತು ರೀಡಿಂಗ್ ಅನ್ನ ಮಾಡಬೇಕಾಗಿತ್ತೋ ಅದನ್ನ ಹೋಲ್ಡ್ ಮಾಡಿ ನಾನು ಈ ತುರ್ತು ಸಂದೇಶಗಳ ಬಗ್ಗೆ ರೀಡಿಂಗ್ ಅನ್ನ ಮಾಡ್ತಾ ಇದ್ದೇನೆ. ಸೊ ನನಗೂ ಕೂಡ ಕುತೂಹಲ ಇದೆ, ಯಾಕೆ ಈ ತುರ್ತು ಸಂದೇಶವನ್ನ ಮಾಡಲೇಬೇಕು ಅಂತ ಹೇಳ್ತಾ ಇದ್ದಾರೆ, ಯಾವ ರೀಡಿಂಗ್ ಅನ್ನ ಕೊಡೋದಕ್ಕೆ ಸ್ಪಿರಿಟ್ಸ್ಗಳು ಇಷ್ಟಪಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನನಗೂ ಕೂಡ ಕುತೂಹಲ ಇದೆ. ಅದಕ್ಕೋಸ್ಕರವಾಗಿಯೇ ನಾನು ಡೈರೆಕ್ಟ್ ಆಗಿ ಇಷ್ಟು ದಿನ ನಿಮಗೆ ನಾನು ವಾಯ್ಸ್ಗಳ ಮೂಲಕ ಅಷ್ಟೇ ನಿಮಗೆ ಕನೆಕ್ಟ್ ಆಗ್ತಾ ಇದ್ದೆ. ಬಟ್ ವಿಡಿಯೋದಲ್ಲಿ ನನ್ನ ಕೈಗಳು ನಿಮಗೆ ಕಾಣಿಸ್ತಾ ಇರಲಿಲ್ಲ, ಬರೀ ವಾಯ್ಸ್ ಅಷ್ಟೇ ಕೇಳಿಸ್ತಾ ಇತ್ತು. ಬಟ್ ಇವತ್ತು ಒಂದು ಸ್ಪೆಷಲ್ ಆದಂತಹ ರೀಡಿಂಗ್ ಆಗಿರೋದ್ರಿಂದ ನಾನು ಖುದ್ದಾಗಿ ನಿಮ್ಮ ಮುಂದೆ ಬಂದಿದ್ದೇನೆ. ಓಕೆ, ಸೊ ಹಾಗಿದ್ರೆ ರೀಡಿಂಗ್ಗಳನ್ನ ತಗೊಳ್ಳುವಂತಹ ಕ್ಯೂರಿಯಾಸಿಟಿ ನಿಮಗೆ ಖಂಡಿತವಾಗಿಯೂ ಇರುತ್ತೆ. ಯಾಕಂದ್ರೆ ದೇವರುಗಳು ನಾನಾಗೆ ಒಂದು ಕೆಲವೊಂದು ಸಂದೇಶಗಳನ್ನ ಹೇಳ್ತೀನಿ ಅಂತ ಹೇಳಿದಾಗ ಅದು ಬಹಳ ಕ್ಯೂರಿಯಾಸಿಟಿಯನ್ನು ಮೂಡಿಸುವಂತಹ ವಿಚಾರಗಳಾಗಿರುತ್ತೆ. ಇನ್ನೊಂದು, ನಾವಾಗೇ ಕೇಳೋದಕ್ಕೂ ಅವರಾಗೆ ಒಂದು ಕೆಲವೊಂದು ಸಂದೇಶಗಳನ್ನ ಹೇಳ್ತೀನಿ ಅನ್ನೋದಕ್ಕೂ ಏನು ವ್ಯತ್ಯಾಸಗಳಿರುತ್ತೆ ಅನ್ನೋದ್ರ ಬಗ್ಗೆಯೂ ಕೂಡ ನಿಮಗೆ ಅರಿವನ್ನ ಮೂಡಿಸೋದಕ್ಕೆ ಸಾಧ್ಯ ಆಗತ್ತೆ. ಸೊ ಅದಕ್ಕೋಸ್ಕರವಾಗಿ ರೀಡಿಂಗ್ಗಳನ್ನು ನಾವು ಮಾಡೋಣ. ಮತ್ತೆ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೋನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸ್ಆಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ವಾಯ್ಸ್ ಸ್ವಲ್ಪ ಫಾಸ್ಟ್ ಆಗಿ ಹೇಳ್ತಾ ಇದ್ದೀನಿ, ಯಾಕೆಂದ್ರೆ ಕ್ಯೂರಿಯಾಸಿಟಿ, ಯಾಕಂದ್ರೆ ಈ ರೀಡಿಂಗ್ ಅನ್ನ ಮಾಡ್ಬಿಡ್ಬೇಕು, ಯಾಕಷ್ಟು ತುರ್ತು ಸಂದೇಶವನ್ನ ಕೊಡು ಅಂತ ಹೇಳ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನನಗೂ ಕೂಡ ತುಂಬಾ ಕುತೂಹಲ ಇರೋದ್ರಿಂದ ನಾನು ಹೇಳಬೇಕಾದಂತಹ ಕೆಲವೊಂದು ಮಾಹಿತಿಗಳನ್ನ ಸ್ವಲ್ಪ ಫಾಸ್ಟ್ ಆಗಿ ಹೇಳ್ದೆ ಅಷ್ಟೇ, ಬಿಟ್ರೆ ರೀಡಿಂಗ್ ಅನ್ನ ಸ್ಲೋ ಆಗಿ ಮಾಡ್ತೀನಿ. ಸೊ ರೀಡಿಂಗ್ಗಳನ್ನು ನೋಡೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ನನ್ನ ಕೈಯಿನಲ್ಲಿ ಎರಡು ಕಾಯಿನ್ಗಳಿದೆ. ಇವತ್ತು ನಿಮಗೆ ಕೊಡ್ತಾ ಇರುವಂತಹ ಆಪ್ಷನ್ ಕೂಡ ವಿಭಿನ್ನ ರೀತಿಯಲ್ಲಿಯೇ ಕೊಡ್ತಾ ಇದ್ದೀನಿ. 5 ರುಪೀಸ್ ಇರುವಂತಹ ಕಾಯಿನ್, ಗೋಲ್ಡನ್ ಕಾಯಿನ್ ಅನ್ನು, ಗೋಲ್ಡನ್ ಕಲರ್ ಇರುವಂತಹ ಕಾಯಿನ್ ಅನ್ನು ನೀವು ಸೆಲೆಕ್ಟ್ ಮಾಡ್ಕೊಂಡ್ರೆ ಅದು ಪೈಲ್ ನಂಬರ್ 1. ಮತ್ತೆ 2 ರುಪೀಸ್ ಇರುವಂತಹ ಕಾಯಿನ್ ನೀವು ಆಯ್ಕೆ ಮಾಡ್ಕೊಂಡ್ರೆ ಇದು ಪೈಲ್ ನಂಬರ್ 2 ಆಗಿರತ್ತೆ. ಸೊ ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನು ಮಾಡ್ಕೊಳ್ಳಿ. 5 rupees coin pile number 1, 2 rupees coin pile number 2 ಆಗಿರತ್ತೆ. ಸೊ ಯಾವ ಕಾಯಿನ್ ನಿಮಗೆ ತುಂಬಾ ಅಟ್ರಾಕ್ಟ್ ಆಗುತ್ತೋ ಆ ಕಾಯಿನ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ಯಾವ ತುರ್ತು ಸಂದೇಶವನ್ನ ದೇವರು ನಿಮಗೆ ಕೊಡ್ತಾ ಇದ್ದಾರೆ ಅನ್ನೋದನ್ನ ನೋಡೋಣ. ಮತ್ತೆ ಹಾಗೇನೆ ಆ ತುರ್ತು ಸಂದೇಶವನ್ನ ಯಾತಕ್ಕೋಸ್ಕರವಾಗಿ ಕೊಟ್ಟರು, ಏನಿದೆ ಸೈನ್ ಆಫ್ the time ಅನ್ನೋದನ್ನ ಕೂಡ ಕಾರ್ಡ್ಸಿನ ಮೂಲಕ ನೋಡ್ತಾ ಹೋಗೋಣ. Are you ready? Okay, let start. ಯಾರೆಲ್ಲ 5 ರುಪೀಸ್ ಕಾಯಿನ್ ಅನ್ನ ಆಯ್ಕೆ ಮಾಡ್ಕೊಂಡಿದ್ದೀರೋ, ಒಂದ್ ಸೆಕೆಂಡ್, ಯಾರೆಲ್ಲ 5 ರುಪೀಸ್ ಕಾಯಿನ್ ಅನ್ನ ಆಯ್ಕೆ ಮಾಡ್ಕೊಂಡಿದ್ದೀರೋ ಯಾವ ತುರ್ತು ಸಂದೇಶವನ್ನ ಕೊಡೋದಿಕ್ಕೆ ಸ್ಪಿರಿಟ್ಸ್ಗಳು ಬರ್ತಾ ಇದ್ದಾರೆ, ಯಾವ ತುರ್ತು ಸಂದೇಶದ ಬಗ್ಗೆ ಹೇಳ್ತಾ ಇದ್ದಾರೆ, ಹಾಗಿದ್ರೆ ಸೈನ್ ಆಫ್ the time ಏನಿದೆ ಅನ್ನೋದನ್ನ ನೋಡೋಣ. Okay, so spirit, sign of the time ಏನಿದೆ, ಯಾವ ತುರ್ತು ಸಂದೇಶ ಇರೋದಕ್ಕೋಸ್ಕರವಾಗಿ ನೀವು ಯಾವ ಪರಿಸ್ಥಿತಿ ಇರೋದಕ್ಕೋಸ್ಕರವಾಗಿ ತುರ್ತು ಸಂದೇಶವನ್ನ ಕೊಡ್ತೀನಿ ಅಂತ ಹೇಳ್ತಾ ಇದ್ದೀರಾ ಸ್ಪಿರಿಟ್ಸ್? ನಿಮಗೆ ಬಂದಿರುವಂತಹ ಕಾರ್ಡು ನಂಬರ್ 18, ನಂಬರ್ 18 ಅನ್ನುವಂತಹ ಕಾರ್ಡು ಬರ್ತಾ ಇದೆ. Okay, so sign of the time ಏನಿದೆ ಅನ್ನೋದಾದ್ರೆ ಯಾವ ತುರ್ತು ಸಂದೇಶವನ್ನ ಕೊಡಬೇಕು ಯಾವ ಸಮಯಕ್ಕೆ ಅನ್ನೋದಾದ್ರೆ ಅವ್ರು ಹೇಳ್ತಾ ಇರೋದು ಪ್ಲಮ್ ಅನ್ನುವಂತಹ ಕಾರ್ಡು ಮತ್ತೆ ನಂಬರ್ 18 ಅನ್ನುವಂತಹ ಕಾರ್ಡು ಬರ್ತಾ ಇದೆ, ಡೆಸ್ಟಿನಿ. ಸೊ ನಿನ್ನ ಅಂಗೈಯಲ್ಲೇ ನಿನ್ನ ಡೆಸ್ಟಿನಿ ಅನ್ನೋದು ಇದೆ, ನಿನ್ನ ವಿಧಿಯಾಟ ಅನ್ನೋದು ನಿನ್ನ ಅಂಗೈಯಲ್ಲೇ ನಡೆಯುವಂತಹದ್ದು. ಅಂದ್ರೆ ನೀವು ಏನು ಪಾಪ ಕರ್ಮಗಳನ್ನ ಮಾಡ್ತೀರೋ ಅದಕ್ಕನುಗುಣವಾಗಿಯೇ ನಿಮಗೆ ಒಂದು ಫಲಾನುಫಲಗಳು ಸಿಗುವಂತಹದ್ದು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾಕೆ ಅನ್ನೋದಾದ್ರೆ ನಿಮಗೆ ಕೆಲವೊಂದು ವಿಚಾರಗಳಲ್ಲಿ ಒಂದು ಪವರಿನ ಬಗ್ಗೆ ಅರಿವೇ ಇರೋದಿಲ್ಲ. ಏನೋ ಒಂದು ಪ್ಯಾಷನೇಟ್ ಅನ್ನೋ ಥರ ಅಥವಾ ಕೆಲವೊಂದು ನೆಗ್ಲೆಕ್ಟ್ ಅನ್ನೋ ಥರ ನೀವೇನು ಕೆಲಸಗಳನ್ನ ನೀವು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀರೋ ಅದನ್ನ ಗೋ ಬ್ಯಾಕ್ ಅನ್ನೋದನ್ನೇ ಹೇಳ್ತಾ ಇರೋದು. ಯಾಕೆ ಅನ್ನೋದಾದ್ರೆ ಕೆಲವು ಕೆಲಸಗಳನ್ನ ನೀವು ಮಾಡ್ತಾ ಇರುವಂತಹ ರೀತಿಯಾಗ್ಲಿ, ನೀವು ನಡ್ಕೊಳ್ಳುವಂತಹ ರೀತಿಯಾಗ್ಲಿ ಯಾವುದು ಕೂಡ ಸರಿ ಇಲ್ಲ ಅನ್ನೋದನ್ನೇ ಹೇಳ್ತಾ ಇದ್ದಾರೆ. ಯಾಕೆ ಅಂದ್ರೆ ಒಂದು ನಿರ್ದಿಷ್ಟವಾದಂತಹ ಸ್ಥಾನಕ್ಕೆ ನೀನು ಹೋಗ್ಬೇಕು, ಒಂದು ನಿರ್ದಿಷ್ಟವಾದಂತಹ ಸ್ಥಾನದಲ್ಲಿ ನೀನು ನಿಲ್ಬೇಕು ಅನ್ನೋದಾದ್ರೆ ನೀನು ಕರೆಕ್ಟಾಗಿಯೇ ಇರಬೇಕು ಅನ್ನೋದನ್ನ ಕೂಡ ಹೇಳ್ತಾ ಇದ್ದಾರೆ. ಯಾಕೆ ಅನ್ನೋದಾದ್ರೆ, ಯಾಕೆ ಈ ಒಂದು ವಿಚಾರವನ್ನ ನಿಮ್ಗೆ ಹೇಳ್ತಾ ಇದ್ದಾರೆ, ಇದರ ಕ್ಲಾರಿಫಿಕೇಶನ್ ಕಾರ್ಡ್ ಏನು, ಏನು ಡೆಸ್ಟಿನಿ ಅನ್ನುವಂತಹ ಕಾರ್ಡನ್ನ ಯಾಕೆ ಕೊಟ್ಟರು ಅನ್ನೋದನ್ನ ಕೂಡ ನಾನು ತಗೋತೀನಿ ನೋಡಿ. ಹೀಲಿಂಗ್ ಆಗ್ಬೇಕು. ಕೆಲವು ವಿಚಾರಗಳಲ್ಲಿ ಹೀಲಿಂಗ್ ಅನ್ನೋದೇ ಇಲ್ವಲ್ಲ. ಯಾಕೆ ಅಂದ್ರೆ ನೀನು ಏನು ಕೆಲಸಗಳನ್ನ ನೀನು ಮಾಡ್ತೀಯೋ, ಅದರ ಆಲೋಚನೆಗಳನ್ನ ಏನು ಮಾಡಿ ನೀನು ಮುಂದುವರಿಯೋದಕ್ಕೆ ಹೋಗ್ತೀಯೋ ಅದರಲ್ಲಿ ಕೆಲವೊಂದು ತಪ್ಪುಗಳಿದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅದನ್ನ ಸರಿ ಮಾಡ್ಕೋ. ಈಗಲೂ ಕೂಡ ನಿನಗೆ ಕಾಲ ಮಿಂಚಿಲ್ಲ. ನೀನು ಕೈಯಾರೆ ನೀನು ಏನು ತಪ್ಪುಗಳನ್ನ ಮಾಡ್ಕೊಂಡೋ ಅದನ್ನ ಸರಿ ಮಾಡ್ಕೊಳ್ಳೋದಕ್ಕೆ ಈಗಲೂ ಕೂಡ ಕಾಲ ಮಿಂಚಿಲ್ಲ. ಗೋ ಬ್ಯಾಕ್. ಏನನ್ನ ನೀನು ಹೇಗೆ ಇದ್ದೋ ಹಾಗೆ ಇರುವ ಪ್ರಯತ್ನವನ್ನ ಮಾಡಬೇಕೇ ಹೊರತು ನಿನಗೆ ಇಷ್ಟ ಬಂದ ಹಾಗೆ ಇರುವ ಪ್ರಯತ್ನಗಳನ್ನ ಮಾಡಬೇಡ. ಹೀಲಿಂಗ್ ಆಗ್ಬೇಕು, ಕೆಲವೊಂದು ಸಿಚುಯೇಷನ್ಸ್ಗಳನ್ನ ಸರಿ ಮಾಡ್ಕೊಳ್ಳೇಬೇಕು ನೀನು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಯಾವುದೋ ಕೆಲವು ಸಿಚುಯೇಷನ್ಸ್ಗಳು ಸರಿ ಇಲ್ಲದೆ ಇರೋದ್ರಿಂದ ನೀನು ನಿನ್ನ ಕೈಯಾರೆ ಕೆಲವೊಂದು ಗೋಲ್ಸ್ಗಳನ್ನ ಅಚೀವ್ ಮಾಡೋದಕ್ಕಾಗ್ಲಿ ಅಥವಾ ನಿನ್ನ ಡೆಸ್ಟಿನಿಯನ್ನು ತಲುಪೋದಕ್ಕೆ ಸಾಧ್ಯ ಆಗದೆ ಇರುವಂತಹ ರೀತಿಯಲ್ಲಿ ನೀನೇ ಮಾಡ್ಕೋಬೇಡ. ಕೆಲವೊಂದು ತಪ್ಪುಗಳನ್ನ ನೀನು ಮಾಡ್ತಾ ಇದೀಯಾ, ಅದನ್ನ ಸರಿ ಮಾಡ್ಕೋ ಅನ್ನೋದನ್ನ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರವಾಗಿಯೇ ಈ ತುರ್ತು ಸಂದೇಶ ನಿಮ್ಗೆ ಸಿಗ್ತಾ ಇರುವಂತಹದ್ದು. ಏನಕ್ಕೋಸ್ಕರವಾಗಿ ನಾನು ತುರ್ತು ಸಂದೇಶವನ್ನ ಹೇಳಲೇಬೇಕು ಅಂತ ಹೇಳಿದ್ರು ಅಂದ್ರೆ, ನೀವು ನಡ್ಕೊಳ್ಳುವಂತಹ ರೀತಿ ಅದು ಯಾಕೋ ಸರಿ ಇಲ್ಲ, ಅದನ್ನ ಸರಿ ಮಾಡ್ಕೋ ಅನ್ನುವಂತಹ ಒಂದು ಸನ್ನಿವೇಶಕ್ಕೆ ಸಂಬಂಧಪಟ್ಟಂತಹ ಒಂದು ತುರ್ತು ಸಂದೇಶವನ್ನ ಕೊಡ್ತಾ ಇದ್ದಾರೆ. ಓಕೆ, ಸೊ ಯಾಕೆ ತುರ್ತು ಸಂದೇಶವನ್ನ ಕೊಡ್ತಾರೆ, ಏನು ನಾವು ನಂಬುವಂತಹ ದೇವರುಗಳು ತುರ್ತು ಸಂದೇಶವನ್ನ ಕೊಡೋದಕ್ಕೆ ಬರ್ತಾ ಇದ್ದಾರೆ ಅನ್ನುವಂತಹ ಒಂದು ಕ್ಯೂರಿಯಾಸಿಟಿ ಇರೋರಿಗೆ ಪೈಲ್ ನಂಬರ್ 1 ಅವರಿಗೆ ಅರ್ಥ ಆಗಿದೆ ಅಲ್ವಾ? ಸಿಚುಯೇಷನ್ ಯಾವ್ದಿದೆ ನಿಮ್ದು, ಯಾವ್ದಕ್ಕೆ ತುರ್ತು ಸಂದೇಶವನ್ನ ಕೊಡ್ತಾ ಇದ್ದಾರೆ ಅನ್ನೋದನ್ನ ಅರ್ಥ ಆಗ್ತಾ ಇದೆ ಅಲ್ವಾ? ಓಕೆ, ಸೊ ನೀವು ಮಾಡ್ತಾ ಇರುವಂತಹ ಅಥವಾ ನೀವು ನಡ್ಕೋತಾ ಇರುವಂತಹ ದಾರಿ ಸರಿ ಇಲ್ಲ, ನಿಮ್ಮ ಕೈಯಾರೆ ನೀವು ಎಲ್ಲವನ್ನ ಹಾಳು ಮಾಡ್ಕೋತಾ ಇದ್ದೀರಾ, ಅದು ಬೇಡ, ಅದನ್ನ ಸರಿ ಮಾಡ್ಕೊಳ್ಳಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಹಾಗಿದ್ರೆ ನಿಮಗೆ ಡಿವೈನ್ ಎನರ್ಜಿ ಕಾರ್ಡ್ಸ್ಗಳ ಮೂಲಕ ನಿಮ್ಗೆ ಯಾವ ಸಂದೇಶಗಳು ಸಿಗ್ತಾ ಇದೆ, ಯಾವ ಸಂದೇಶಗಳನ್ನ ಹೇಳೋದಿಕ್ಕೋಸ್ಕರವಾಗಿ ಬರ್ತಾ ಇದ್ದಾರೆ ಅನ್ನೋದನ್ನ ನೋಡೋಣವಾ? Okay, let start. So spirits, pile number 1 ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ರು ಅವರಿಗೆ ನೀವು ಏನನ್ನ ಹೇಳೋದಿಕ್ಕೆ ಇಷ್ಟಪಡ್ತೀರಾ ಸ್ಪಿರಿಟ್ಸ್? ಏನಿದು ತುರ್ತು ಸಂದೇಶ ಅಂತ ಹೇಳ್ತಾ ಇದ್ರಲ್ಲ, ಯಾವ ತುರ್ತು ಸಂದೇಶದ ಬಗ್ಗೆ ನೀವು ಹೇಳೋದಿಕ್ಕೆ ಬರ್ತಾ ಇದ್ದೀರಾ ಸ್ಪಿರಿಟ್ಸ್? Very good. So ನಿಮ್ಗೆ ಶಫ್ಲಿಂಗ್ ಕಾರ್ಡಿನಲ್ಲಿ ಎರಡು ಕಾರ್ಡು ಬಂತು, ಫೇಸ್ your shadow ಮತ್ತೆ ಗ್ರೀವ್ your losses. ಅಂದ್ರೆ ನೀನು ಏನು ಮಾಡಿದ್ಯಾ, ನಿನ್ನ ಕರಿನೆರಳು ಅನ್ನೋದು ಏನು ಇದೆ. ಸೊ ಕರಿನೆರಳು ಅಂದ್ರೆ ಏನು? ನಿನ್ನ ಶ್ಯಾಡೋ ಏನಿದೆ, ನೀನ್ ಏನ್ ನಡ್ಕೊಂಡಿದ್ಯಾ, ಅದಕ್ಕೆ ಇನ್ನೊಬ್ರು ಕೊರಗ್ತಾ ಇದ್ದಾರೆ, ತುಂಬಾ ದುಃಖವನ್ನ ಪಡ್ತಾ ಇದ್ದಾರೆ, ಅದನ್ನ ಸರಿ ಮಾಡ್ಕೋ ಫಸ್ಟು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾಕೆ ಅಂದ್ರೆ ನಾವು ಕೆಲವೊಂದು ಬಾರಿ ನಾವು ಆಲೋಚನೆ ಮಾಡುವಂತಹ ರೀತಿಗಳು ವಿಭಿನ್ನವಾಗಿರುತ್ತೆ. ಅದು ಆಸೆಗೋ ದುರಾಸೆಗೋ ಅಥವಾ ಬೇರೆ ಯಾವ ಕಾರಣಗಳಿಗೋಸ್ಕರವಾಗಿಯೋ ನಾವು ಏನ್ ಮಾಡ್ತೀವಿ ಅಂದ್ರೆ, ನಾವು ಕೆಲವೊಮ್ಮೆ ಕೆಲವೊಂದು ವಿಚಾರಗಳಲ್ಲಿ ತಪ್ಪುಗಳನ್ನ ಮಾಡ್ತೀವಿ. ಆದ್ರೆ ಆ ತಪ್ಪುಗಳು ಬೇರೆಯವರಿಗೆ ಎಷ್ಟು ನೋವು ಕೊಡುತ್ತೆ, ಎಷ್ಟು ಹಿಂಸೆ ಆಗುತ್ತೆ ಅನ್ನೋದ್ರ ಬಗ್ಗೆ ನಿನಗೆ ಅರಿವೇ ಇಲ್ವಲ್ಲ, ಯಾಕೆ ಈ ತರ ಮಾಡ್ತಾ ಇದೀಯಾ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತಹ ಒಂದು ತುರ್ತು ಸಂದೇಶವನ್ನ ಕೊಡ್ತಾ ಇದ್ದಾರೆ. ಫೇಸ್ your shadow, face ಮಾಡು. ಯಾಕಂದ್ರೆ ನೀನ್ ತಪ್ಪು ಮಾಡಿದ್ಯಾ, ನೀನ್ ಫೇಸ್ ಮಾಡ್ಬೇಕು. ನೀನ್ ಫೇಸ್ ಮಾಡಿಲ್ಲ ಅಂದ್ರೆ ಬೇರೆಯವರು ಅದೇ ವಿಚಾರವನ್ನ ಇಟ್ಕೊಂಡು ಕೊರಗ್ತಾರೆ, ಅದೇ ವಿಚಾರವನ್ನ ಇಟ್ಕೊಂಡು ನಿನಗೆ ಶಾಪಗಳನ್ನ ಹಾಕ್ತಾರೆ. ಅದು ಮಾಡ್ಕೋಬೇಡ ನೀನು ಅನ್ನುವಂತಹ ಒಂದು ಇಂಪಾರ್ಟೆಂಟ್ ಆದಂತಹ ಒಂದು ಮಾಹಿತಿಯನ್ನ ನಿಮಗೋಸ್ಕರವಾಗಿ ಕೊಡ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಯಾವ ಸಂದೇಶವನ್ನ ಕೊಡ್ತಾ ಇದ್ದಾರೆ ಅನ್ನೋದನ್ನ ನೋಡ್ಬೇಡ. So next spirit, okay, next ಯಾವ ಸಂದೇಶವನ್ನ ಕೊಡ್ತಾರೆ? Go with the flow, shine your light. Go with the flow. ಹೆಂಗೆ ಸಿಚುಯೇಷನ್ಸ್ಗಳು ಬರ್ತಾ ಇದೆಯೋ ಅದನ್ನ ಕರೆಕ್ಟಾಗಿ ಆ ಸಿಚುಯೇಷನ್ಸ್ಗಳನ್ನ ಹ್ಯಾಂಡ್ಲ್ ಮಾಡ್ತಾ ಹೋಗ್ಬೇಕು. ಅದರಿಂದ ತಪ್ಪಿಸ್ಕೊಳ್ಳೋದು ಅಥವಾ ಅದರಿಂದ ಓಡ್ ಹೋಗೋದು ಅಥವಾ ಅದರಿಂದ ನಾನು ಸಿಗಾಕೊಳ್ಳೋದಿಲ್ಲ ಅನ್ನುವಂತಹ ರೀತಿಯಲ್ಲಿ ಒಂದು ರೀತಿಯ ಏನ್ ಹೇಳ್ತಾರೆ, ತಪ್ಪಿಸ್ಕೊಂಡು ಕಣ್ಣ ಮುಚ್ಚಾಲೆ ಆಡೋದು, ಈ ತರಹದ ಕೆಲವು ಕೆಲಸಗಳನ್ನ ಮಾಡಬೇಡ ಅನ್ನೋದನ್ನೇ ಹೇಳ್ತಾ ಇದ್ದಾರೆ. Shine your light. ಏನು ನೀನಾಗಿರುವಂತಹ ಪ್ರಯತ್ನವನ್ನ ಮಾಡು. ಯಾಕೆ ಅಂದ್ರೆ ಕೆಲವೊಮ್ಮೆ ತಪ್ಪುಗಳು ಆಗಿರುತ್ತೆ. ಹೌದು, ತಪ್ಪುಗಳನ್ನ ನಾವು ಮಾಡಿರ್ತೀವಿ, ಗೊತ್ತಿದ್ದೋ ಗೊತ್ತಿಲ್ಲದೆಯೋ ತಪ್ಪುಗಳನ್ನ ಮಾಡಿದ್ರೆ ಅದನ್ನ ಸರಿ ಮಾಡ್ಕೋಬೇಕು. ಇಲ್ಲ ನಾನು ತಪ್ಪೇ ಮಾಡಿಲ್ಲ, ಅದನ್ನ ಪ್ರೂವ್ ಮೂಲಕವೂ ನೀವು ತಪ್ಪು ಮಾಡಿರೋದು ಪ್ರೂವ್ ಆಗ್ತಾ ಇದೆ. ಯಾವುದೋ ಕೆಲವು ಕೆಲಸಗಳನ್ನ ನೀವು ತಪ್ಪು ಮಾಡ್ತಾ ಇದ್ದೀರಾ, ಕೆಲವೊಬ್ರು ಯೂನಿವರ್ಸ್ನಲ್ಲಿ ಕೆಲವು ಕೆಲಸಗಳನ್ನ ತಪ್ಪು ಮಾಡ್ತಾ ಇದ್ದೀರಾ, ಅದು ಪ್ರೂವ್ ಆಗ್ತಾ ಇದೆ, ಎದುರಿಗಿರುವಂತಹ ವ್ಯಕ್ತಿಗೂ ಕೂಡ ಗೊತ್ತಾಗ್ತಾ ಇದೆ. ಅಸಮಾಧಾನದಲ್ಲಿ, ಅತಿಯಾದ ದುಃಖದಲ್ಲಿ ಆ ವ್ಯಕ್ತಿ ಕೆಲವೊಂದು ರೀತಿಯ ಕೊರಗ್ತಾ ಇರುವಂತಹದ್ದು. ಸೊ ಅದಕ್ಕೆ ಅವ್ರು ಹೇಳ್ತಾ ಇದ್ದಾರೆ, ಫೇಸ್ ಮಾಡು, ನೀನು ತಪ್ಪು ಮಾಡಿದ್ದೆ, ನೀನು ಫೇಸ್ ಮಾಡು, ಅದನ್ನು ಸರಿ ಮಾಡ್ಕೋ, ಸರಿ ಮಾಡ್ಕೊಳ್ಳೋ ಪ್ರಯತ್ನವನ್ನು ಮಾಡು. Go with the flow. ಏನು ಬರ್ತಾ ಇದೆಯಾ ಸಿಚುಯೇಷನ್ಸ್ಗಳಲ್ಲಿ ನೀನು ಮುಂದುವರಿಯೋ ಪ್ರಯತ್ನವನ್ನ ಮಾಡು, ನಿಂತ ನೀರಾಗ್ಬೇಡ, ಸ್ಟ್ರಕ್ ಆಗ್ಬೇಡ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಅಂದ್ರೆ ಒಬ್ಬ ವ್ಯಕ್ತಿ ಕೊರಗುವಾಗ ಆ ವ್ಯಕ್ತಿಗೆ ನೋವನ್ನ ಕೊಟ್ಟಂತಹ ವ್ಯಕ್ತಿಯೇ ಸರಿ ಮಾಡ್ಬೇಕೇ ಹೊರತು ಆ ವ್ಯಕ್ತಿ ತಪ್ಪಿಸ್ಕೊಂಡ್ರೆ ಅದೇ ಕೊರಗು ನಿಮ್ಗೆ ದುಪ್ಪಟ್ಟು ಪ್ರಮಾಣದಲ್ಲಿ ಬರುವ ಸಾಧ್ಯತೆಗಳು ಇರುತ್ತೆ. ಯಾಕೆ ಅಂದ್ರೆ ನೀವೇನು ನೋವನ್ನ ಕೊಟ್ಟಿರ್ತೀರೋ ಆ ವ್ಯಕ್ತಿ ಸ್ವಲ್ಪ ದಿನದ ಮಟ್ಟಿಗೆ ದುಃಖಿಸಬಹುದು. ಓಕೆ, ಸೊ ಅವ್ರೇನೂ ತಪ್ಪು ಮಾಡಿಲ್ಲ, ಆದ್ರೂ ನೀವು ದುಃಖವನ್ನ ಕೊಟ್ಟಿದ್ದೀರಾ ಅಂದ್ರೆ ಸ್ವಲ್ಪ ದಿನದ ಮಟ್ಟಿಗೆ ದುಃಖಿಸ್ಬೋದು. ಆ ದುಃಖವೇ ಶಾಪವಾಗಿ ನಿಮಗೆ ಪರಿಣಮಿಸುತ್ತೆ. ಸೊ ನೀವೇನು ತಪ್ಪನ್ನ ಮಾಡ್ತಾ ಇದ್ದೀರೋ ಅದನ್ನ ನೀವು ಸರಿ ಮಾಡ್ಕೊಳ್ಳೋ ಪ್ರಯತ್ನವನ್ನ ಮಾಡಲೇಬೇಕು ಅನ್ನುವಂತಹ ತುರ್ತು ಸಂದೇಶವನ್ನ ನಿಮಗೋಸ್ಕರವಾಗಿ ಕೊಡ್ತಾ ಇದ್ದಾರೆ. ಸೊ ಇನ್ಯಾವ ಮೆಸೇಜನ್ನ, ಲಾಸ್ಟ್ ಮೆಸೇಜನ್ನ ಕೊಡ್ತಾ ಇದ್ದಾರೆ ಅನ್ನೋದನ್ನ ನೋಡೋಣ. ವೆರಿ ಗುಡ್, ಸುಮಾರು ಬಂಚ್ ಆಫ್ ಕಾರ್ಡ್ಸ್ ಅನ್ನ ಕೊಟ್ಟಿದ್ದಾರೆ. ಸೊ ನೋಡೋಣ. Okay, so bunch of card ಅನ್ನ ಕೊಟ್ಟಿದ್ದಾರೆ ಅಂದ್ರೆ ನಿಮ್ಗೆ ಹೇಳ್ತಾ ಇರೋದು ಸೊಲ್ಯೂಷನ್ ಹುಡುಕು, ಸೊಲ್ಯೂಷನ್ ಹುಡುಕು, ಇಮ್ಯಾಜಿನ್ ಸೊಲ್ಯೂಷನ್ಸ್ ಅನ್ನ ಹುಡುಕು, ಯೋಚನೆ ಮಾಡು. ಇದನ್ನ ನಾನು ಹೇಗೆ ಸರಿ ಮಾಡ್ಕೋಬೇಕು, ಈ ಸಿಚುಯೇಷನ್ಸ್ ಅನ್ನ ನಾನು ಸರಿ ಮಾಡ್ಕೋಬೇಕು ಅಂದ್ರೆ ನಾನು ಹೇಗೆ ಸರಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಯೋಚನೆಯನ್ನ ಮಾಡು. Reach for the star. ನೀನು ಅದನ್ನ ಮಾಡ್ತೀಯಾ, ಅದನ್ನ ಸರಿ ಮಾಡ್ಕೋತೀಯಾ ಅಂದ್ರೆ ಖಂಡಿತವಾಗಿಯೂ ನಿನ್ ಕೈಲಿ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ಆದ್ರೆ ನೀನೇನ್ ಮಾಡ್ಬೇಕು? ನೇಚರ್ your self first. ನೀನು ನೀನಾಗಿರುವಂತಹ ಪ್ರಯತ್ನವನ್ನ ಮಾಡು. ನೀನು ನೀನಾಗಿದ್ದಾಗ ಮಾತ್ರ ನಿನ್ನ ತಪ್ಪುಗಳನ್ನ ಸರಿ ಮಾಡ್ಕೊಳ್ಳೋದಿಕ್ಕೆ ಸಾಧ್ಯ ಆಗತ್ತೆ. ನೀನು ನೀನಲ್ಲದೆ ಇರೋ ಥರ ವರ್ತಿಸ್ತಾ ಇದ್ರೆ ಖಂಡಿತವಾಗಿಯೂ ನಿನ್ನ ತಪ್ಪುಗಳನ್ನ ನೀನು ಸರಿ ಮಾಡ್ಕೊಳ್ಳೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಚೇಂಜ್ ಟ್ರ್ಯಾಕ್, ಟ್ರ್ಯಾಕ್ಗಳು, ನೀನು ಹೋಗಿರುವಂತಹ ಟ್ರ್ಯಾಕ್ ಸರಿ ಇಲ್ಲ, ಚೇಂಜ್ ಮಾಡು ಮೊದಲು ಅದನ್ನ. ಅದು ಸರಿ ಇಲ್ಲ ಅನ್ನೋದೇ ನಾನು ಹೇಳ್ತಾ ಇರೋದು ನಿನಗೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ನಿರ್ಣಯವನ್ನ ಮಾಡು, ಈಗ ಕರೆಕ್ಟ್ ಆದಂತಹ ಟೈಮು. ಏನೋ ಒಂದು ತಪ್ಪನ್ನ ಮಾಡಿ ಫೈಲ್ ನಂಬರ್ 1 ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ, ಈ 5 ರುಪೀಸ್ ಕಾಯಿನನ್ನ ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದೀರೋ, ಇದು ನಿಮ್ಮ ಕರ್ಮವಾಗಿ ನಿಮಗೆ ಪ್ರತಿಫಲವನ್ನ ಕೊಡುವಂತಹ ಸಾಧ್ಯತೆಗಳು ಇದೆ. ಸೊ ಈಗ ಈ ಕರ್ಮವನ್ನ ನೀವು ಒಂದು ಬ್ಯಾಡ್ ಕರ್ಮವಾಗಿ ಅಥವಾ ಗುಡ್ ಕರ್ಮವಾಗಿ ನೀವು ಇದನ್ನ ಚೇಂಜಸ್ ಮಾಡ್ಕೋಬಹುದು. ಯಾಕೆ ಅನ್ನೋದಾದ್ರೆ ನೀವು ಕೆಲವೊಂದು ತಪ್ಪುಗಳನ್ನ ಮಾಡಿ ತಪ್ಪಿಸ್ಕೊಳ್ಳೋದಕ್ಕೆ ಪ್ರಯತ್ನವನ್ನ ಪಟ್ಟಿರ್ತೀರಿ. ಆ ತಪ್ಪಿಸ್ಕೊಳ್ಳುವಂತಹ ಪ್ರಯತ್ನದಲ್ಲಿ ನೀವು ಸಿಗಾಕೊಂಡು ಕೂಡ ಇರ್ತೀರಿ. ಯಾವಾಗ ನೀವು ಸಿಗಾಕೋತಿರೋ ಆ ಸಿಗಾಕೊಂಡ್ಮೇಲೆ ಆ ತಪ್ಪುಗಳನ್ನ ಫೇಸ್ ಮಾಡೋಕ್ಕಾಗದೆ ಓಡೋಗುವಂತಹ ಪ್ರಯತ್ನವನ್ನ ಮಾಡ್ತಿರ್ತೀರ.
ಯಾರಿಗೆ ನೀವು ಅತಿಯಾದ ದುಃಖವನ್ನ ಕೊಟ್ಟಿದ್ದೀರೋ ಆ ವ್ಯಕ್ತಿ ನಿಮ್ಮನ್ನ ಖಂಡಿತವಾಗಿಯೂ ಶಪಿಸೇ ಶಪಿಸ್ತಾರೆ. ಬೇಡ, ಈ ತರಹದ ಕೆಲವು ಕೆಲಸಗಳನ್ನ ಮಾಡ್ಕೋಬೇಡ, ಇದನ್ನ ನೀನು ಫೇಸ್ ಮಾಡೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಮನಸ್ಸಿಟ್ಟು ಮನಃಪೂರ್ವಕವಾಗಿ ಬಹಳಷ್ಟು ದುಃಖಿತರಾಗಿ ಕೊರಗುತ್ತಾ ಇರುವಂತಹ ವ್ಯಕ್ತಿಯನ್ನ ಕರೆಕ್ಟಾಗಿ ಅದು ಏನು ಸಿಚುಯೇಷನ್ ಇದೆಯೋ ಅದನ್ನ ಸಾಲ್ವ್ ಮಾಡ್ಕೋ. ನೀನು ಹೋಗಿರುವಂತಹ ದಾರಿ, ನಡೆದುಕೊಳ್ಳುತ್ತಾ ಇರುವಂತಹ ದಾರಿ ಯಾವುದೂ ಸರಿ ಇಲ್ಲ ಅನ್ನೋದೇ ನಾನು ಹೇಳ್ತಾ ಇರೋದು ಅನ್ನೋದನ್ನ ಸ್ಪಿರಿಟ್ಸ್ಗಳು ಹೇಳ್ತಾ ಇದ್ದಾರೆ. ಯಾಕೆ ಅನ್ನೋದಾದ್ರೆ, ನಾವು ತಪ್ಪುಗಳನ್ನ ಮಾಡುವಾಗ ಎದುರಿಗಿರುವಂತಹ ವ್ಯಕ್ತಿ ಯಾವ ರೀತಿ ಫೇಸ್ ಮಾಡ್ತಾ ಇರ್ತಾರೆ ಅನ್ನುವಂತಹ ಅರಿವು ನಿಮ್ಗೆ ಇರೋದಿಲ್ಲ. ಓಕೆ, ಸೊ ಆ ಅರಿವಿಲ್ಲದೆ ನಿಮ್ ಪಾಡಿಗೆ ನೀವು ಇರ್ತೀರ. ಆದ್ರೆ ಎದುರಿಗಿರುವಂತಹ ವ್ಯಕ್ತಿ ಫೇಸ್ ಮಾಡುವಂತಹ ಸಂದರ್ಭದಲ್ಲಿ ಎಷ್ಟು ಕೊರಗಿರ್ತಾರೆ, ಎಷ್ಟು ಅವರು ನೋವನ್ನ ಪಟ್ಟಿರ್ತಾರೆ, ಎಷ್ಟು ಆತ್ಮಪೂರ್ವಕವಾಗಿ ಅವರು ನಿಮ್ಗೆ ಶಾಪಗಳನ್ನ ಹಾಕ್ತಿರ್ತಾರೆ. ಖಂಡಿತವಾಗಿ ಎಲ್ಲರೂ ಹಾಕುವಂತಹ ಶಾಪಗಳು ಅದು ಶಾಪವಾಗಿ ಪರಿಗಣಿಸಲ್ಲ. ಆದ್ರೆ ಆತ್ಮಪೂರ್ವಕವಾಗಿ ಎದುರಿಗಿರುವಂತಹ ವ್ಯಕ್ತಿ ಏನೂ ತಪ್ಪನ್ನ ಮಾಡದಿರ ನೀವು ಅವರಿಗೆ ಮೋಸವನ್ನ ಮಾಡಿದ್ರೆ ಖಂಡಿತವಾಗಿಯೂ ಇದು ಬ್ಯಾಡ್ ಕರ್ಮವಾಗಿ ನಿಮ್ಮ ಹಿಂದೆಯೇ ಬರುತ್ತೆ. ತುಂಬಾ ಹುಷಾರಾಗಿ ಇರ್ಬೇಕಾಗತ್ತೆ. ಇದೇ ನಿಮ್ಗೆ ತುರ್ತು ಸಂದೇಶವನ್ನ ಕೊಡ್ತಾ ಇರೋದು. ಯಾಕಂದ್ರೆ ಬ್ಯಾಡ್ ಕರ್ಮ ಆಗಿ ನೀವು ಟರ್ನ್ ಮಾಡ್ಕೊಂಡ್ರೆ ಇದು ನೀವು ಬಿಡು ಅಂದ್ರೂ ಬಿಡೋದಿಲ್ಲ. ಬಿಡೋದಿಕ್ಕೆ ಇದು ಸರಿಯಾದ ಸಂದರ್ಭ ಸಿಚುಯೇಷನ್ಸ್ಗಳನ್ನ ಕರೆಕ್ಟಾಗಿ ಅರ್ಥ ಮಾಡಿಕೊಂಡು ನೀನು ಮಾಡಿರುವ ತಪ್ಪುಗಳಿಗೆ ನೀವು ಕ್ಷಮೆ ಯಾಚಿಸಿಯೋ ಅಥವಾ ಅದನ್ನ ಯಾವ ರೀತಿ ನೀವು ಸರಿ ಮಾಡ್ಕೋಬಹುದು ಅದನ್ನ ಸರಿ ಮಾಡ್ಕೊಳ್ಳೋ ಪ್ರಯತ್ನವನ್ನ ಮಾಡಿ. ಯಾಕಂದ್ರೆ ಎದುರಿಗಿರುವಂತಹ ವ್ಯಕ್ತಿ ಬಹಳಷ್ಟು ದುಃಖಿತರಾಗಿದ್ದಾರೆ. ಆ ದುಃಖ ನಿಮ್ಮನ್ನ ಕಾಡುತ್ತೆ, ನೋಯಿಸುತ್ತೆ. ಯಾಕಿಷ್ಟು ನನಗೆ ನನ್ನ ಜೀವನದಲ್ಲಿ ಇಷ್ಟೊಂದು ನೋವುಗಳು ಬರ್ತಾ ಇದೆ, ಇಷ್ಟೊಂದು ಹಿಂಸೆ ಆಗ್ತಾ ಇದೆ, ಏನೇ ಕೆಲಸಗಳನ್ನ ಮಾಡಿದ್ರು ಕೂಡ ನನಗೆ ಯಾಕೆ ಆಗ್ತಾ ಇಲ್ಲ ಅಂತ ಯಾವ ಉತ್ತರಗಳನ್ನ ನೀವು ಹುಡುಕಿದ್ರು ಕೂಡ ಕೊನೆಗೆ ಉತ್ತರವೇ ಸಿಗದೆ ಕಷ್ಟಪಡುವಂತಹ ಪರಿಸ್ಥಿತಿಗಳು ನಿಮಗೆ ಎದುರಾಗುವಂತಹ ಸಾಧ್ಯತೆಗಳು ಇದೆ. ಇದೇ ನಿಮ್ಮ ಪಾಯಿಂಟ್ ನಂಬರ್ 1 ಅವರಿಗೆ ಕೊಡ್ತಾ ಇರುವಂತಹ ತುರ್ತು ಸಂದೇಶ. ಯೂನಿವರ್ಸ್ನಲ್ಲಿ ಯಾರಿಗೆ ಯಾವ ಸಂದೇಶವನ್ನ ಕೊಡಬೇಕು ಅನ್ನೋದು ಸ್ಪಿರಿಟ್ಸ್ಗಳಿಗೆ ಗೊತ್ತಿರುತ್ತೆ. ಯಾರು ರೀಡಿಂಗ್ ಅನ್ನ ನೋಡ್ತಾ ಇರ್ತೀರೋ ಆ ರೀಡಿಂಗ್ ಇದು ನನಗೇ ಅನ್ವಯ ಆಗುತ್ತೆ ಅನ್ನುವಂತಹ ಮನಸ್ಥಿತಿ ಯಾರಿಗೆ ಬರುತ್ತೋ ಅವರೇ ಈ ತಪ್ಪುಗಳನ್ನ ಮಾಡಿರುವಂತಹದ್ದು ಅದು ನಿಮಗೂ ಕೂಡ ಗೊತ್ತಾಗತ್ತೆ. ಕಾಮೆಂಟ್ ಸೆಕ್ಷನ್ ಅಲ್ಲಿ ಯಾವ ತಪ್ಪುಗಳನ್ನ ನೀವು ಮಾಡಿರ್ತೀರೋ ಅದನ್ನ ನಮ್ಗೆ ಹೇಳ್ಕೋಬಹುದು. ಹೇಳ್ಕೊಳ್ಳೋದಕ್ಕೆ ಇಷ್ಟ ಆಗಿಲ್ಲ ಅಂದ್ರೆ ತಪ್ಪುಗಳನ್ನ ಸರಿ ಮಾಡ್ಕೊಳ್ಳೋ ಪ್ರಯತ್ನವನ್ನಾದ್ರೂ ಮಾಡಿ ಅಂತ ಹೇಳ್ತಾ ಈ ತುರ್ತು ಸಂದೇಶದ ರೀಡಿಂಗ್ ಅನ್ನ ಮುಗಿಸೋದಕ್ಕೆ ಮುಂಚಿತವಾಗಿ ಹೇಳೋದೇನಂದ್ರೆ, ಸತ್ಯವನ್ನ ಯಾವತ್ತು ಯಾರು ಸುಮಾರು ದಿನಗಳ ಕಾಲದವರೆಗೆ ಬಚ್ಚಿಡೋದಿಕ್ಕೆ ಸಾಧ್ಯ ಇರೋದಿಲ್ಲ. ಸತ್ಯ ಯಾವಾಗ್ಲೂ ಕೂಡ ಆಚೆ ಬರೋದಿಕ್ಕೆ ಪ್ರಯತ್ನವನ್ನ ಮಾಡ್ತಾನೇ ಇರುತ್ತೆ.
ನೀವು ಯಾವುದೇ ಪಾತಾಳದಲ್ಲಿ ಬಚ್ಚಿಟ್ರು ಆ ಸತ್ಯ ಯಾವುದೋ ಒಂದು ದಾರಿ ಮೂಲಕವಾಗಿ ಆಚೆ ಬರುತ್ತೆ. ಆಚೆ ಬಂದಾಗ ನೀವು ಅದನ್ನ ಫೇಸ್ ಮಾಡೋಕ್ಕಾಗದೇ ಇರುವಂತಹ ಪರಿಸ್ಥಿತಿಗೆ ಬರ್ತೀರಾ. ಅದೇ ಸಿಚುಯೇಷನ್ ಪೈಲ್ ನಂಬರ್ 1 ಅವರಿಗೆ ಆಗಿರುವಂತಹದ್ದು. ನೀವು ಏನೇ ಸತ್ಯವನ್ನು ಒಪ್ಕೊಳ್ಳೋದಕ್ಕೆ ತಯಾರಿಲ್ಲ ಅಂದ್ರೂ ಸತ್ಯ ಸತ್ಯವಾಗಿಯೇ ಉಳಿಯುತ್ತೆ. ಎದುರಿಗಿರುವಂತಹ ವ್ಯಕ್ತಿ ನೀವೇನು ಮೋಸ ಮಾಡಿದ್ರಿ ಅನ್ನೋದು ಸ್ಪಷ್ಟವಾಗಿಯೇ ಗೋಚರ ಆಗಿದೆ. ಆ ಸ್ಪಷ್ಟವಾಗಿಯೇ ಗೋಚರ ಆಗಿರೋದ್ರಿಂದಲೇ ಆ ವ್ಯಕ್ತಿ ಮನಃಪೂರ್ವಕವಾಗಿ ಕೊರಗ್ತಾ ಇರೋದ್ರಿಂದ ನಿಮ್ಗೆ ಅದು ಒಂದು ಬ್ಯಾಡ್ ಕರ್ಮವಾಗಿ ಟರ್ನ್ ಆಗುವಂತಹ ಸಾಧ್ಯತೆಗಳಿದೆ. ಇದನ್ನ ನೀನು ಹೇಗೆ ಫೇಸ್ ಮಾಡ್ತೀಯೋ ಅದು ನಿನ್ನ ಕೈಯಲ್ಲೇ ಇದೆ. ಇದನ್ನ ಹೇಗೆ ಫೇಸ್ ಮಾಡ್ತೀಯಾ ನೋಡು, ಫೇಸ್ ಮಾಡು. ಹೀಲಿಂಗ್ ಸರಿ ಮಾಡ್ಕೊಳ್ಳೋ ಪ್ರಯತ್ನಗಳಲ್ಲಿ ನಿನಗೆ ಇದು ಸರಿಯಾದ ಟೈಮು, ಮಾಡ್ಕೊಳ್ಳೋ. ಇದನ್ನ ನೀನು ಇದನ್ನ ತುಂಬಾ ದಿನದವರೆಗೆ ಬಿಟ್ಟು ನೀನು ಆಮೇಲೆ ಇದನ್ನ ಮಾಡ್ಕೋತೀನಿ ಅಂದ್ರೆ ಇದು ನಿನ್ನ ಕರ್ಮ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 1 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಇದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ take care, bye, go to the next pile number 2. Okay, so pile number 2 ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಅದು 2 ರುಪೀಸ್ ಕಾಯಿನ್ ಆಗಿರುತ್ತೆ, ಹೌದಲ್ವಾ? ಯಾಕೆ ತುರ್ತು ಸಂದೇಶವನ್ನ ಕೊಡ್ತಾ ಇದ್ದಾರೆ, ಯಾವ ಸೈನ್ ಆಫ್ the ಟೈಮ್ಗೆ ತುರ್ತು ಸಂದೇಶವನ್ನ ಕೊಡ್ತಾ ಇದ್ದಾರೆ ಅನ್ನೋದನ್ನ ನೋಡ್ಬಿಡೋಣ. ಯಾರಿಗೋಸ್ಕರ ಈ ತುರ್ತು ಸಂದೇಶ? ಯಾಕಂದ್ರೆ ಇದನ್ನ ನಾನು ಯಾವಾಗ್ಲೂ ಮಾಡಲ್ಲ, ಬಹಳ ತುಂಬಾ ರೇರ್ ಆಗಿ ಈ ರೀಡಿಂಗ್ ಅನ್ನ ನಾನು ಮಾಡ್ತಾ ಇರ್ತೀನಿ. ಸೊ ತುರ್ತು ಸಂದೇಶ ಏನು ಅನ್ನೋದನ್ನ ನೋಡ್ಬೇಡ. ಸೊ ಪೇಷನ್ಸ್ ಆಕ್ಷನ್ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಪೇಷನ್ಸ್ ಆಕ್ಷನ್, ಯಾವುದೇ ಆಕ್ಷನ್ಸ್ ಅನ್ನ ತಗೊಳ್ಳುವಾಗ ತುಂಬಾ ಹುಷಾರಾಗಿ ಇರು, ತಾಳ್ಮೆಯಿಂದ ತಗೋ ಅನ್ನೋದನ್ನ ಹೇಳ್ತಾ ಇದ್ದಾರೆ. ತುಂಬಾ ಪೇಷನ್ಸ್ ಆಗಿ ಇದ್ದು ನೀವು ಆ ಒಂದು ಸಿಚುಯೇಷನ್ಸ್ಗಳಿಗೆ ಆಕ್ಷನ್ಸ್ ಅನ್ನ ತಗೋಬೇಕು ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ತುರ್ತು ಸಂದೇಶವನ್ನ ಕೊಡ್ತಾ ಇದ್ದಾರೆ. ಯಾಕೆ ಅನ್ನೋದಾದ್ರೆ, ನಾವು ಯಾವುದೇ ಕೆಲಸಗಳನ್ನ ಮಾಡುವಾಗ ಬಹಳಷ್ಟು ದುಡುಕಿನಿಂದ ಕೆಲಸಗಳನ್ನ ಮಾಡ್ತೀವಿ. ಆದ್ರೆ ಆ ದುಡುಕಿನಿಂದ ಅಥವಾ ಸಿಟ್ಟಿನಿಂದ ಅಥವಾ ಮುಂಗೋಪದಿಂದ ಮಾಡುವಂತಹ ಕೆಲಸಗಳು ಯಾವಾಗ್ಲೂ ಕೂಡ ಅದು ನಮಗೆ ಆಪತ್ತಾಗಿ ಪರಿಣಮಿಸುತ್ತೆ. ಸುಮಾರು ಜನರನ್ನ ನೋಡಿ ಈ ಸಿಟ್ಟು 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 ಅಂತ ಹೇಳಿ ಸುಮಾರು ಸಿಟ್ಟಿಗೆ ಬಲಿಯಾಗ್ತಾರೆ. ಯಾಕೆ ಅನ್ನೋದಾದ್ರೆ, ಬಲಿಯಾಗ್ತಾರೆ ಅನ್ನೋದಾದ್ರೆ ಏನು ಬಲಿಯಾಗೋದು ಅಂದ್ರೆ ಅನ್ನೋದಾದ್ರೆ, ಒಬ್ರಿಗೊಬ್ರಿಗೆ ಏನೋ ಸಿಟ್ಟಿರುತ್ತೆ, ಏನೋ ಆ ಸಿಟ್ಟನ್ನ ಕಂಟ್ರೋಲ್ ಮಾಡ್ಕೊಳಕ್ ಆಗದಿರ ಕೆಲವೊಂದು ಆಕ್ಷನ್ಸ್ಗಳನ್ನ ತಗೋತೀರಾ. ಆ ಸಿಟ್ಟಿನಿಂದ ಆಕ್ಷನ್ಸ್ ಅನ್ನ ತಗೋಬೇಡಿ. ಅದೇ ನಿಮ್ಗೆ ನಾನು ತುರ್ತು ಸಂದೇಶವಾಗಿ ಕೊಡ್ತಾ ಇರೋದು. ಸಿಚುಯೇಷನ್ಸ್ಗಳನ್ನ ಬಹಳಷ್ಟು ಪೇಷನ್ಸ್ ಆಗಿ ನೀವು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನಗಳನ್ನ ಮಾಡಿ ತದನಂತರದಲ್ಲಿ ಆಕ್ಷನ್ಸ್ ಅನ್ನ ತಗೋಬೇಕು. ಇದೇ ನಾನು ಸೈನ್ ಆಫ್ the time ಅಂದ್ರೆ ಈ ಒಂದು ಸನ್ನಿವೇಶಗಳಲ್ಲಿ ನೀವಿರ್ತೀರಾ, ಅದಕ್ಕೋಸ್ಕರವಾಗಿ ತುರ್ತು ಸಂದೇಶವನ್ನ ಕೊಡ್ತಾ ಇರೋದು. ಕೋಪದಿಂದ ನೀವು ಮುಂಗೋಪದಿಂದ ಕೆಲವೊಂದು ರೀತಿಯ ಅಡೆತಡೆಗಳು ನಿಮ್ಮ ಲೈಫಿನಲ್ಲಿ ಆಗತ್ತೆ, ಸಮಸ್ಯೆಗಳು ಆಗತ್ತೆ. ಆ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಬಹಳ ಹುಷಾರಾಗಿ ಇರ್ಬೇಕು ನೀವು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಪೈಲ್ ನಂಬರ್ 2 ಅವರಿಗೆ ಯಾವ ತುರ್ತು ಸಂದೇಶಗಳನ್ನ ಇಂಪಾರ್ಟೆಂಟ್ ಆಗಿ ಕೊಡ್ತಾ ಇದ್ದಾರೆ ಅನ್ನೋದನ್ನ ನೋಡೋಣ. ಸೊ ರಿಫೈನ್ your attentions. ನೀವೇನ್ ಕೆಲಸಗಳನ್ನ ಮಾಡ್ತಾ ಇದ್ದೀರಲ್ಲ ಅದನ್ನ ಮತ್ತೊಮ್ಮೆ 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 ಮರುಮೌಲ್ಯಮಾಪನವನ್ನ ಮಾಡಿ. ಯಾವುದೇ ಸಿಚುಯೇಷನ್ಸ್ ಅಲ್ಲಿ ಆ ಸಿಚುಯೇಷನ್ಸ್ ಅನ್ನ ಎರಡೂ ಬದಿಯಲ್ಲೂ ನೋಡ್ಬೇಕು. ನಾವ್ ಏನ್ ಮಾಡ್ತೀವಿ, ಸೊ ನಾವು ಒಬ್ಬ ವ್ಯಕ್ತಿಯ ವಿಚಾರವನ್ನ ಕೇಳಿಸ್ಕೊಂಡು ಇವರೇ ಸರಿ ಅಂತ ಹೇಳಕ್ಕಾಗಲ್ಲ. ಇನ್ನೊಂದು ಬದಿಯಲ್ಲಿ ಇನ್ನೊಬ್ಬ ವ್ಯಕ್ತಿಯೂ ನಿಂತಿರ್ತಾನೆ, ಆ ವ್ಯಕ್ತಿಯ ಬಗ್ಗೆಯೂ ತಿಳ್ಕೋಬೇಕು. ಎರಡು ವಿಚಾರವನ್ನ ಕೂಡ ನಾವು ಮರು ಮೌಲ್ಯ ಮಾಪನವನ್ನ ಮಾಡಿಯೇ ನಿರ್ಧಾರವನ್ನ ಮಾಡ್ಬೇಕು ಅನ್ನೋದನ್ನ ಹೇಳ್ತಾ ಇದ್ದಾರೆ. Go for your dreams. ಏನು ನಿನ್ನ ಕನಸಿತ್ತೋ ಅದರ ಕಡೆಗೆ ಹೆಚ್ಚು ಗಮನವನ್ನ ಕೊಡು, ಆ ಕಡೆಗೆ ಹೋಗು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಏನೋ ಒಂದು ಡ್ರೀಮ್ ಇರತ್ತೆ ನಿಮ್ಗೆ, ಏನನ್ನೋ ಒಂದು ಅಚೀವ್ ಮಾಡ್ಬೇಕು ಅನ್ನೋದಿರತ್ತೆ, ಅದರ ಕಡೆಗೆ ಮಾತ್ರವೇ ಗಮನವನ್ನ ಕೊಡು ಅನ್ನೋದನ್ನ ಹೇಳ್ತಾ ಇದ್ದಾರೆ. Have faith, ಯಾವಾಗ್ಲೂ ಕೂಡ ನಂಬಿಕೆಯನ್ನ ಇಟ್ಕೋ. ರಿವ್ಯಾಲ್ಯೂಯೇಟ್ your priorities ಅನ್ನೋದನ್ನ ಹೇಳ್ತಾ ಇದ್ದಾರೆ. ಫಸ್ಟ್ ಯಾವುದಕ್ಕೆ ಯಾರಿಗೆ ಪ್ರಿಯಾರಿಟೀಸ್ ಅನ್ನ ಕೊಡ್ಬೇಕು ಅನ್ನೋದನ್ನ ಫಸ್ಟ್ ಅರ್ಥ ಮಾಡ್ಕೋ. ಫಸ್ಟ್ ನೀನು ಅದನ್ನೇ ಅರ್ಥ ಮಾಡ್ಕೋತಾ ಇಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಪೇಷನ್ಸ್ ಇಲ್ಲದೆ ನೀನು ಏನ್ ಕೆಲಸಗಳನ್ನ ಮಾಡೋದಿಕ್ಕೆ ಹೋಗ್ತೀಯೋ ಅದರಿಂದ ತುಂಬಾ ದುಃಖಿತನಾಗ್ತೀಯ, ತುಂಬಾ ಕಷ್ಟ ಪಡ್ತೀಯ, ತುಂಬಾ ಸಮಸ್ಯೆಗಳನ್ನ ಎದುರಿಸ್ಬೇಕಾಗತ್ತೆ. ಫಸ್ಟು ಎದುರಿಗೆ ಏನ್ ಸಮಸ್ಯೆಗಳು ಬರುತ್ತೋ ಆ ಸಮಸ್ಯೆಗಳ ಎರಡು ಮುಖಗಳನ್ನ ಕೂಡ ಅಥವಾ ಎರಡು ಬದಿಗಳ ಬಗ್ಗೆಯೂ ಕೂಡ ಗಮನವನ್ನ ಹರಿಸಿಯೇ ನೀನು ನಿರ್ಧಾರವನ್ನ ಮಾಡ್ಬೇಕು. ನಿರ್ಧಾರಗಳನ್ನ ಮಾಡೋದಕ್ಕೆ ಮುಂಚಿತವಾಗಿ ನಿನ್ನ ಗೋಲ್ ಏನಿದೆಯೋ ಅದರ ಕಡೆಗೆ ಗಮನವನ್ನ ಕೊಡು. ಯಾವಾಗ್ಲೂ ಕೂಡ ನಂಬಿಕೆಯನ್ನ ಇಟ್ಕೋ. ಮತ್ತೆ ರಿವ್ಯಾಲ್ಯೂಯೇಟ್ your priorities. ನಾನು ಯಾವಾಗ ಯಾರಿಗೆ ಪ್ರಿಯಾರಿಟೀಸ್ ಅನ್ನ ಕೊಡಬೇಕು ಅನ್ನೋದ್ರ ಬಗ್ಗೆ ತುಂಬಾ ರಿವ್ಯಾಲ್ಯೂಯೇಷನ್ ಅನ್ನ ಮಾಡ್ಬೇಕು. Because ನಿಮ್ಮ ಸಿಚುಯೇಷನ್ ಅಲ್ಲಿ ತುರ್ತು ಸಂದೇಶ ಅಂದ್ರೆ ರಿವ್ಯಾಲ್ಯೂಯೇಟ್, ಮರುಮೌಲ್ಯ ಮಾಪನವನ್ನ ಮಾಡ್ಲೇಬೇಕು ಅನ್ನೋದನ್ನ ಹೇಳ್ತಾ ಇದ್ದಾರೆ. Because ಮರುಮೌಲ್ಯ ಮಾಪನದ ಬಗ್ಗೆ ನೀವೇನಾದ್ರೂ ಗಮನವನ್ನ ಕೊಡ್ಲಿಲ್ಲ ಆದ್ರೆ ಅದೇ ನಿಮ್ಮ ಸಮಸ್ಯೆಯಾಗಿ ಪರಿಣಮಿಸುತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಇದೇ ನಿಮ್ಮ ತುರ್ತು ಸಂದೇಶ. ಇನ್ಯಾವ ಸಂದೇಶವನ್ನ ಕೊಡ್ತಾ ಇದ್ದಾರೆ? Let go and enjoy. ನೀನು ಸಂತೋಷವಾಗಿರುವ ಕಡೆಗೆ ಮಾತ್ರ ಗಮನವನ್ನ ಕೊಡು. Be true of yourself. ನೀನು ಸತ್ಯವಾಗಿರುವಂತಹ ಪ್ರಯತ್ನವನ್ನ ಮಾಡು. Climb your art. ನೀನೇನು ಮಾಡ್ಬೇಕು ಅಂತ ಅನ್ಕೊಂಡಿದ್ಯೋ ಅದರ ಬಗ್ಗೆ ಗಮನ ಮಾತ್ರ ಕೊಡು. Trust divine plan. ಇದೆಲ್ಲವೂ ಕೂಡ ಒಂದು ಡಿವೈನ್ ಪ್ಲಾನೇ, ದೈವ ನಿರ್ಣಯವೇ ಅನ್ನೋದ್ರ ಬಗ್ಗೆ ಅದು ನಂಬಿಕೆಯನ್ನ ಇಟ್ಕೋ. ಕೌಂಟ್ your blessings ಅನ್ನೋದನ್ನ ಹೇಳ್ತಾ ಇದ್ದಾರೆ. ಏನೇ ಸಿಚುಯೇಷನ್ಸ್ಗಳು ಬಂದ್ರೂ ಕೋಪದ ಕೈಗೆ ಬುದ್ಧಿಯನ್ನ ಕೊಡಬೇಡಿ. ಅದು ಏನ್ ಆಗ್ತಾ ಇದೆಯೋ ಅದೆಲ್ಲವೂ ಕೂಡ ದೈವ ನಿರ್ಣಯ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಗುರಿ ಏನು, ನೀವು ಏನ್ ಮಾಡ್ಬೇಕು, ನೀವು ಯಾವುದಕ್ಕೆ ಪ್ರಿಯಾರಿಟೀಸ್ ಅನ್ನ ಕೊಡ್ಬೇಕು, ಅದರ ಕಡೆಗೆ ಮಾತ್ರವೇ ಗಮನವನ್ನ ಕೊಟ್ಟು ಮುಂದಕ್ಕೆ ಹೋಗುವ ಪ್ರಯತ್ನವನ್ನ ಮಾಡಿ. ಅದನ್ನ ಬಿಟ್ಟು ಬೇರೇನು ಮಾಡ್ಲೇಬೇಡಿ ಅನ್ನೋದನ್ನೇ ಹೇಳ್ತಾ ಇರೋದು. ಇದು ನಿಮ್ಮ ದೇವರುಗಳ ಕಡೆಯಿಂದ ನಿಮಗೆ ಬರ್ತಾ ಇರುವಂತಹ ತುರ್ತು ಸಂದೇಶ. ಸ್ಪಿರಿಟ್ಸ್ಗಳ ಮೇಲೆ ಯಾರಿಗೆಲ್ಲ ನಂಬಿಕೆ ಇದೆಯೋ, ಅವರು ಯಾರೆಲ್ಲ ನಂಬಿಕೆ ಇಟ್ಟು ರೀಡಿಂಗ್ ಅನ್ನ ನೋಡ್ತಾ ಇದ್ದೀರೋ, ನಿಮ್ಮ ತಪ್ಪುಗಳಿಗೆ ಒಂದೊಂದು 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 ಚಾನ್ಸ್ ಅನ್ನುವಂತಹ ರೀತಿಯಲ್ಲಿ ತುರ್ತು ಸಂದೇಶವನ್ನ ಕೊಟ್ಟಿರ್ತಾರೆ. ಅದರ ಕಡೆಗೆ ತುಂಬಾ ಗಮನವನ್ನ ಕೊಡಿ. ಗಮನವನ್ನ ಕೊಟ್ಟು ನಿಮ್ಮ ಲೈಫಿನಲ್ಲಿ ಬರುವಂತಹ ಹಲವಾರು ಸಮಸ್ಯೆಗಳನ್ನ ಕಡಿಮೆ ಮಾಡ್ಕೊಳ್ಳುವಂತಹ ಪ್ರಯತ್ನಗಳನ್ನ ಮಾಡ್ಕೊಳ್ಳಿ. ಓಕೆ, ಸೊ ಯಾಕಂದ್ರೆ ಒಂದು ಸಾರಿ ನಾವು ಸಮಸ್ಯೆಗಳ ಕಡೆಗೆ ಹೊರಟೋದ್ರೆ ಅದರಿಂದ ಆಚೆ ಬರ್ಬೇಕಂದ್ರೂ ಕೂಡ ತುಂಬಾ ಪ್ರಯತ್ನವನ್ನ ಮಾಡ್ಬೇಕು. ಕೆಲವೊಬ್ರು ಬರ್ತಾರೆ, ಕೆಲವೊಬ್ರು ಬರೋದೇ ಇಲ್ಲ. ಅಂತಹ ಸಂದರ್ಭದಲ್ಲಿ ಒಂದು ತುರ್ತು ಸಂದೇಶವನ್ನ ಕೊಟ್ಟಿದ್ದಾರೆ ಅಥವಾ ಯಾರೋ ನಮ್ಗೆ ಒಂದು ಸಂದೇಶವನ್ನ ಕೊಡ್ತಾ ಇದ್ದಾರೆ ಅಂದ್ರೆ ಯಾಕೆ, ಏನು ಅನ್ನೋದ್ರ ಬಗ್ಗೆ ಕೂತ್ಕೊಂಡು ಯೋಚನೆ ಮಾಡಿ ತದನಂತರದಲ್ಲಿ ಮೂಮೆಂಟ್ಸ್ ಅನ್ನು ತಗೊಳ್ಳೋ ಪ್ರಯತ್ನವನ್ನ ಮಾಡಿ ಅನ್ನೋದನ್ನೇ ಹೇಳ್ತಾ ಇರೋದು. ಈ ತರಹದ ತುರ್ತು ಸಂದೇಶ, ಸ್ಪಿರಿಟ್ಸ್ಗಳು ಕೊಡುವಂತಹ ತುರ್ತು ಸಂದೇಶದ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದ್ರ ಬಗ್ಗೆ ಕಮೆಂಟ್ ಸೆಕ್ಷನ್ಸ್ ಅಲ್ಲೂ ಕೂಡ ನೀವು ಹಾಕ್ಬೋದು. ಸೊ ಇದಿಷ್ಟು ಪೈಲ್ ನಂಬರ್ 2 ಅವರ ತುರ್ತು ಸಂದೇಶದ ಬಗ್ಗೆ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ ಅಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.